ಸ್ಲೈ ಸ್ನೈ ಆ ಥರ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ದುಃಖ ಆಗಿದೆ ಅಷ್ಟೇ ಏನು ತನಿಖೆ ಆಗಲಿ ಸರ್ ಯಾರದೋ ನಮ್ಮ ತಂಗಿಯನ್ನು ಯಾರದೋ ಮಗಳು ಅಂತ ಯಾರು ತೋರಿಸ್ಲಿಕ್ಕೆ ಅವರು ಯಾವ ಯಾರೋ ಅವರು ಸರಿ ಸರ್ ನಮಗೆ ಬೇಸರ ಆಯಿತು ದುಃಖ ಆಗ್ತಾಯಿದೆ ಸರ್ ಯಾವತ್ತಂದ್ರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ ಹ್ಞೂ ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್ ಹ್ಞೂ ನಮ್ಮ ಅಕ್ಕ ತಂಗಿಯೆಲ್ಲ ಇದ್ದಾರೆ ಬಾವ ಎಲ್ಲ ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ ಹೇಗೆ ಪರಿಚಯ ಆದರೂ ಶ್ರೀ ವಸ್ತಮಗೂ ವಸಂತಿ ಅವ್ರು ಹೇಗೆ ಪರಿಚಯ ಸಿಗೋಸ್ ವರ್ಕಿಂಗ್ ಫಾರ್ ರಾಮಯ್ಯ ಹಾಸ್ಪಿಟಲ್ ಓಕೆ ಅಲ್ಲಿ ನರ್ಸ್ ಆಗಿದ್ಲು ಅಲ್ಲಿ ಇವರು ಪೇಷೆಂಟ್ ಆಗಿ ಹೋದರು ಅಲ್ಲಿ ಆ ಥರ ಪರಿಚಯ ಹ್ಞೂ ಹ್ಞೂ ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗೈತಾ ಹೌದು ಎರಡು ಕುಟುಂಬಗಳಿಗೆ ಒಪ್ಪಿಗೆ ಒಪ್ಪಿಗೆತ್ತು ಹಾಂ ಎಲ್ಲರೂ ಲವಿಕೆಯನ್ನು ಪಾಲ್ಗೊಂಡಿದ್ರು ಹೌದು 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 ಅದು ಸಹ ನನ್ನ ಹತ್ರ ಇದು ಇದೆ ವಿಡಿಯೋ ಸಿ ಡಿಸ್ ಇದೆ ಓಕೆ ಮದುವೆದು ಇದೆ ಹಾಂ ಹಾಂ ಮಗಳು ಅನನ್ಯ ಭಟ್ ಅಂತ ಹೇಳ್ತಾ ಇದ್ದಾರೆ ಈಗ ಅದು ನನಗೆ ಗೊತ್ತಿಲ್ಲ ಸರ್ ಹಾಂ ಮಿಸ್ಯೂಸ್ ಫೋಟೋ ತೆಗೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಓಕೆ ಹಾಂ ನನ್ನ ತಂಗಿದು ಫೋಟೋ ತಗೊಂಡ್ಬಿಟ್ಟು ಅವರು ಹೇಗೆ ಮಗಳು ಮಗಳು ಅಂತ ಹೇಳೋದು ಹ್ಞೂ ಈಗ ಅವರು ಯಾರು ನಾವ್ಯಾರೋ ಈಗ ಏನೆಲ್ಲ ದಾಖಲೆ ಇದೆ ಸರ್ ಈಗ ತಮ್ಮ ಸಹೋದರಿ ಅಂತ ಹೇಳ್ತಾಳೆ ಏನಿದೆ ತೋರಿಸಿ ಮದುವೆ ಇನ್ವಿಟೇಷನ್ ಇದೆ ಹಾಂ ಮತ್ತೆ ಫೋಟೋ ಫೋಟೋ ತೋರಿಸಿ ಸರ್ ಇದರಲ್ಲಿ ಯಾರು ನಿಮ್ಮ ಓಕೆ ಹಾಂ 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 ಬಟ್ ಅವ್ರಿಗೆ ಆ ಫೋಟೋ ಸಿಕ್ಕ ಹೇಗೆ ಸರ್ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್ ಹಾಂ ಅವರು ಎರಿನಲ್ಲಿ ಹನ್ನೆರಡು ವರ್ಷ ಇದ್ರೆ ಅಂತಲ್ಲ ಹಾಂ ಅವಾಗೇನಾದರೂ ಅವ್ರ ಮನೆಯಿಂದ ತಗೊಂಡು ಅದು ನಮ್ಮ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಿಮಗೆ ಈಗ ತನಿಖೆಗೆ ಆದೇಶ ಮಾಡ್ತೀರಾ ಹೇಗೆ ಫ್ಯಾಮಿಲಿ ಬಗ್ಗೆ ಡಿಸ್ ಫ್ಯಾಮಿಲಿ ಜೊತೆಯಲ್ಲಿ ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ಮುಂದಿನ ಜೆ ಸರ್ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ದುಃಖ ಆಗಿದೆ ಅಷ್ಟೇ ಏನು ತನಿಖೆ ಆಗಲಿ ಸರ್ ಯಾರ್ದೋ ನಮ್ಮ ತಂಗಿಯನ್ನು ಯಾರ್ದೋ ಮಗಳು ಅಂತ ಯಾರು ತೋರಿಸ್ಲಿಕ್ಕೆ ಅವ್ಲು ಯಾವ ನಮಗೆ ಬೇಸರ ದುಃಖ ಸರ್ ಯಾವತ್ತಂದ್ರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಹ್ಞೂ ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್ ಹ್ಞೂ ನಮ್ಮ ಅಕ್ಕ ತಂಗಿಯೆಲ್ಲ ಇದ್ದಾರೆ ಬಾವ ಎಲ್ಲ ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ ಹೇಗೆ ಪರಿಚಯ ಆದರೂ ಶ್ರೀವಾಸ್ತಿಗೂ ವಸಂತಿ ಹೋಗಿ ಹೇಗೆ ಪರಿಚಯ ಅವಳು ಸಿ ವಾಸ್ ವರ್ಕಿಂಗ್ ಫಾರ್ ರಾಮಯ್ಯ ಹಾಸ್ಪಿಟಲ್ ಓಕೆ ಅಲ್ಲಿ ನರ್ಸ್ ಆಗಿದ್ಲು ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು ಅಲ್ಲಿ ಆ ಥರ ಪರಿಚಯ ಹ್ಞೂ ಹ್ಞೂ ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗಿತ್ತಾ ಹೌದು ಎರಡು ಕುಟುಂಬಗಳಿಗೆ ಒಪ್ಪಿಗೆ ಒಪ್ಪಿಗೆ ಇತ್ತು ಹಾಂ ಎಲ್ಲರಲ್ಲಿ ಅವಲೋಕೆಯಿಂದ ಪಾಲ್ಗೊಂಡಿದ್ರಿ ಹೌದು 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 ಹಾಂ ಅದು ಸಹ ನನ್ನ ಹತ್ರ ಇದು ಇದೆ ವಿಡಿಯೋ ಸಿ ಡಿಸ್ ಇದೆ ನಂತರ ಓಕೆ ಮದುವೆದು ಇದೆ ಹಾಂ ಹಾಂ ಮಗಳು ಅನನ್ಯ ಭಟ್ ಅಂತ ಹೇಳ್ತಾ ಇದ್ದಾರೆ ಈಗ ಅದು ನನಗೆ ಗೊತ್ತಿಲ್ಲ ಸರ್ ಹಾಂ ಮಿಸ್ಯೂಸ್ ಫೋಟೋ ತೆಗೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಓಕೆ ಹಾಂ ನನ್ನ ತಂಗಿದು ಫೋಟೋ ತಗೊಂಡ್ಬಿಟ್ಟು ಅವರು ಹೇಗೆ ಮಗಳು ಮಗಳು ಅಂತ ಹೇಳೋದು ಹಾಂ ಈಗ ಅವರು ಯಾರೋ ನಾವೇ ಯಾರೋ ಈಗ ಏನೆಲ್ಲ ದಾಖಲೆ ಇದೆ ಸರ್ ಈಗ ತಮ್ಮ ಸಹೋದರಿ ಅಂತ ಹೇಳ್ತಾಳೋಕ್ಕೆ ಮದುವೆ ಇನ್ವಿಟೇಷನ್ ಇದೆ ಹಾಂ ಮತ್ತೆ ಫೋಟೋ ಫೋಟೋ ತೋರಿಸಿ ಸರ್ ಇದರಲ್ಲಿ ಯಾರು ನಿಮ್ಮಲ್ಲಿ ಓಕೆ ಹಾಂ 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 ಬಟ್ ಆ ಫೋಟೋ ಸಿಕ್ಕ ಹೇಗೆ ಸರ್ ನಿಮಗೆ ಅದು ಬಗ್ಗೆ ಮಾಹಿತಿ ಇಲ್ಲ ಸರ್ ಹಾಂ ಅವರು ಲಿವಿನ್ ಹನ್ನೆರಡು ವರ್ಷ ಐತೆ ಅಂತಲ್ಲ ಹಾಂ ಅವಾಗ ಏನಾದರೂ ಅವ್ರ ಮನೆಯಿಂದ ತಗೊಂಡು ಅದು ನಮ್ಮ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಿಮಗೆ ಈಗ ತನಿಖೆಗೆ ಆದೇಶ ಮಾಡ್ತೀರಾ ಹೇಗೆ ಫ್ಯಾಮಿಲಿ ಬಗ್ಗೆ ಡಿಸ್ ಫ್ಯಾಮಿಲಿ ಜೊತೆಯಲ್ಲಿ ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ಮುಂದಿನ ಜಯ ತಗೊಳ್ತೀನಿ ಸರ್